ಯಾರೋ ನೋಡ್ತಿದಾರ ಕಡೆ ಏನೋ ಕಾಣಲ್ಲಪ್ಪ, ಯಾರೂ ಇಲ್ಲ. ಲೋ ಮಗ ತಿಮ್ಮ, ತಿಮ್ಮ.
ನಿಂಗಮ್ಮ.
ಓ, ಮಗ, ಇದು ಒಂಚೂರು ಕಾಸು ಹಾಕೊಡು ನಮ್ಮ ಯಶೋದಕ್ಕನ ಫೋನ್ಗೆ.
ಇದೇನಮ್ಮ, ನೆನ್ನೆನುಮೆ 1000 ರೂಪಾಯಿ ದುಡ್ಡು ಹಾಕ್ಸ್ದೆ, ತಿರ್ಗಾ ಬಂದಿದೆ.
ಅಯ್ಯೋ, ಯಾಕ ಕಣೆ, ಅರ್ಜೆಂಟ್ ಕಾಸು ಬೇಕಂತ ಕಣಪ್ಪ ಫೋನ್ ಮಾಡಿದ್ಲು. ಅದಕ್ಕೆ ಕಣ್ ಮಗ, ಒಂದು 2000 ರೂಪಾಯಿ ಹಾಕೊಡಿದ್ರೆ ಅಕೌಂಟಲ್ಲಿ.
ದುಡ್ಡು ಕೊಡಿಲಿ, ನಾನು ಹೋಗ್ಬಿಟ್ಟು ಬ್ಯಾಂಕ್ ಹಾಕ್ಬಿಟ್ಟು ನನ್ನ ಫೋನ್ಗೆ ಹಾಕೊಂಡು ಆಮೇಲೆ ಟ್ರಾನ್ಸ್ಫರ್ ಮಾಡ್ತೀನಿ ಅಕ್ಕನ ಫೋನ್ಗೆ.
ಸರಿ ಕಣ್ ಮಗ, ಸುಬ್ಬಣ್ಣ ಕೆಂಪಕ್ಕನ್ಗೆ ಯಾರಿಗೂ ಹೇಳ್ಬೇಡ ಕಣಪ್ಪ, ಹಾಂ.
ಯಾಕಮ್ಮ, ಯಾಕೆ ಹೇಳ್ಬೇಡ ಅಂದಿಯೇ?
ಅಯ್ಯೋ ನೋಡು, ಮಗಳಿಗೆ ದುಡ್ಡು ಕೊಡ್ತಾರೆ ಅಂತಾರೆ ಕಣಪ್ಪ. ಯಶೋದಕ್ಕ ಹೊಸಿ ಕಷ್ಟ ಅವಳೆ ಕಣ್ ಮಗ, ಏನು ಮಾಡಿ? ನಾನು ಕೈ ಬಿಟ್ಬಿಟ್ರೆ ಅವಳಿಗೆ ನೋಡ್ಕೊಳ್ಳೋರು ಯಾರಿದ್ದರು? ಅದಕ್ಕೆ ಕಣವ ತಿಮ್ಮು, ಹೇಳ್ಬೇಡ ಕಣಪ್ಪ ನಿಂದ ಅಮ್ಮಯ್ಯ.
ಆಯ್ತು ಬಿಡಮ್ಮ, ನಾನು ಯಾವಾಗ ಹೇಳಿದನು? ಇಲ್ಲಿಂದ ಅಲ್ಲಿಂದ ಇಲ್ಲಿ ತಂದಾಕಿದಾನ, ಯಾವತ್ತಾರೆ ನೋಡಿದ್ಯಾ ನೀನು? ಇಲ್ಲಕ್ಕ, ಸುಮ್ಕಿರು.
ಇಲ್ಲ ಕಣ್ತಿಮ್ಮ ಪಾಪ, ಹಂಗನದಾಗಿರ್ ನಿಂತಕ್ಕೆ ಯಾಕೆ ಬಂದು ಹಾಕಿಸ್ತೀನಪ್ಪ? ನೀನು ಹೇಳಕ್ಕಿಲ್ಲ ಅಂತ ಗೊತ್ತಲ್ಲ, ಅದಕ್ಕೆ ಕಣ್ ಮಗ.
ಅಲ್ಲ ಕಣಮ್ಮ, ಚೆನ್ನಾಗಿದ್ರು ಎಸದಕ್ಕರು, ಏನಾಯ್ತು?
ಅಯ್ಯೋ, ಮೋಸ ಆಗೋಯ್ತು ಕಣ್ ಮಗ ಅವ್ರಿಗೆ. ಮೈಸೂರಲ್ಲಿ ಮನೆ ತಕೊಂಡ್ರು, ಮನೆಯವರು ಮೋಸ ಮಾಡ್ಬಿಟ್ರು.
ಏನ್ ಮೋಸ ಮಾಡಿದ್ರಮ್ಮ?
ಅಯ್ಯೋ ಅಪ್ಪ, ಯಾರ್ದೋ ಮನೆ ತೋರ್ಬಿಟ್ಟು, ಈಗ ನನ್ನ ಮನೆ ನೀನು ತೋರ್ಬಿಟ್ಟು, ನನ್ನೇ ಮನೆ ಅಂದ್ಬಿಟ್ಟು ಕಾಸಿಸ್ಕೊಂಡಂಗೆ ಹಂಗೆ ಮಾಡವ್ರೆ.
ಓ, ಇವ್ರ ಬುದ್ಧಿ ಎಲ್ಗೋಗಿತ್ತು? ಯಾರ ರಿಜಿಸ್ಟರ್ ಆಫೀಸಲ್ಲಿ ಯಾರು ರಿಜಿಸ್ಟರ್ ಮಾಡೋದಲ್ಲಮ್ಮ, ಅಲ್ಲ ಹಂಗೆಲ್ಲ ಮಾಡ್ಕೊಟ್ಬಿಟ್ಟಾರ?
ಅಯ್ಯೋ, ಏನೂ ಇಲ್ಲ, ಕೈ ಪತ್ರಕ್ಕೆ ಮುಡ್ಯಾವು ಹಿಂಗೆ ಮಾಡವ್ ಕಣ್ ಮಗ.
ಓಹೋ, ಈ ಕಳಿಂಗಾಲದಲ್ಲಿ ಇಷ್ಟೊಂದು ಪೆದ್ರೆ ಯಾರಿದಾರಮ್ಮ?
ಪೆದ್ರಾಗಿರೋದ್ ಕೆಲವಪ್ಪ ಈ ಪರಿಸ್ಥಿತಿ ಮಾಡ್ಕೊಂಡಿರೋದು. ಏನ್ ಮಾಡಿ ಮಗ, ನನಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣಪ್ಪ, ತಲೆ ಕೆಟ್ಟೋದಂಗೆ ಆಗದ್ ನನಗೆ.
ಆಯ್ತು ಸುಮ್ಕಿರಮ್ಮ. ಸರಿ, ನಾನು ಕೊಡಿಗ ನಿನ್ ದುಡ್ಡ ಬ್ಯಾಂಕ್ ಹೋಗಿ ಹಾಕ್ಬಿಟ್ಟು ನನ್ನ ಫೋನ್ಗೆ ಹಾಕೊಂಡು ಆಮೇಲೆ ಅಕ್ಕನ್ ಕಳಿಸ್ತೀನಿ.
ಹ್ಞೂ, ಅಷ್ಟು ಮಾಡಿ ಮಗ. ಹ್ಞೂ, ಸರಿಯಾ? ತಕೋ ಮಗ, 2000 ರೂಪಾಯಿ ಇದೆ.
ಸರಿ ಕೊಡಮ್ಮ, ಆಯ್ತು.
ಓ ನಿಂಗಮ್ಮ, ಓ, ತಕಪ್ಪ ತಕಪ್ಪ, ಕಮಲಿ ಬರ್ತಾಳೆ. ಓಹೋ, ಏನವ ಕಮಲಿ, ನೀನೇನಮ್ಮ ಇಲ್ಲೇನ್ ಮಾಡ್ತಿದ್ದಿ? ಅಯ್ಯೋ, ಏನಿಲ್ಲ, ಹೋಯ್ತಿದ್ನಾ. ಹೋಯ್ತಿದ್ದಾಗ ತಿಮ್ಮ ನಿಂತ್ಕೊಂಡು ಕರ್ದ, ಬಾವ ಬಾಜಿ ಹೋಗ್ವೆ ಅನ್ಕೊಂಡು ಅದಕ್ಕೆ ಮಾತಾಡ್ತಾ ನಿಂತಿದ್ದೆ ಕಣವ. ನೀನೇನ್ ಇಲ್ಲಿ? ನಾನು ತಿಮ್ಮಿ ಎತ್ತಕ್ಕೆ ಅಂತ ಬಂದೆ. ಓಹೋ, ಇಲ್ಲೂ ಪಟಾಗಿದೀಯಾ? ಏನಿಲ್ಲ ಕಣಮ್ಮ, ಸುಮ್ಮನೆ ಹಂಗೆ ಬಂದೆ. ಅದೇ ತಿಮ್ಮಂಗ್ ದುಡ್ಡು ಕೊಟ್ಟಮ್ಮ ನೀನು? ಏ, ನಾನು ಯಾವಾಗ ದುಡ್ಡು ಕೊಟ್ಟು ಅಂದ್ರೆ ಇದೇ ನಿಂಗೆ ಹೇಳ್ತಾ ಇದ್ದಿ? ನಾನೇನು ನೋಡ್ಲಿಲ್ವಾ? ಹೇಳಮ್ಮ, ಏನ್ ನಾನೇನು ಹೇಳಕ್ ಹೋಯ್ತಿದ್ನ? ಅಯ್ಯೋ, ಏ ಮತ್ತೆ ತಿಮ್ಮ ಯಾಕ ಕಾಸು ಬೇಕು, ಒಂದು 2000 ರೂಪಾಯಿ ಸಾಲವ ಕೊಡು ಅಂತ ಕೇಳ್ದ, ಅದಕ್ಕೆ ಕೊಟ್ಟೆ ಕಣವ. ಓಹೋ, ತಿಮ್ಮ ಸಾಲ ಮಾಡಂಗ ಆಗ್ಬಿಟ್ಟಿದ್ಯಪ್ಪ. ಸರಿ ಬುಡ್ಡೆ, ನಿನ್ಗೆ ಏನ್ಲೆ ನಾನು ಕೊಡಕಾರ ಕೊಡ್ತೀನಿ, ಬಿಡಕಾರ ಬಿಡ್ತೀನಿ. ಅಯ್ಯೋ, ನಾನೇನು ಕೇಳ್ದಮ್ಮ, ಇದೆ ಕಂಗಡಿಯ ನೀನು? ಆಯ್ತು ಹೋಗು. ಅಲ್ಲ, ಇವಳಕ್ಕೆ ಹಿಂಗೆ ಕಳ್ಬೇಕು ನಂಗೆ ಆಡಳು? ಏನೋ ಸಮಾಚಾರ ಅದೇ, ಈ ತಿಮ್ಮನ ಕೈಲೇ ಬಾಯ್ ಬಿಡಿಸ್ಬೇಕು. ತಿಮ್ಮ, ಇದೇನಪ್ಪ, ನೀನ್ಯಾಕ ಒಂಬತ್ತು 2000 ರೂಪಾಯಿ ಕಾಸು ಇಸ್ಕೊಂಡೆ?
ಅದು ಯಾಕೋ ಬೇಕಾಗಿತ್ತು, ಅಕ್ಕೆ ಇಸ್ಕೊಂಡೆ.
ಓಹೋ, ಯಾಕಪ್ಪ? ಏ, ನಿನ್ನ ಹೆಂಡ್ತಿ ಸೀರೆ ಗೀರೆ ತಕೊಡಕ್ಕ? ತಾಡಿಗೆ ಹೇಳ್ತೀನಿ, ಹೋಗ್ಬಿಟ್ಟು ಕರ್ಕೊಂಡು ಸೀರೆ ತಕ ಬರುವೆ.
ಅಕ್ಕ, ಏಯ್, ನನ್ ದುಡ್ಡು ಅದ್ ಬೇಡ, ಹಂಗ್ ಬೇರೆ ಗಿರ್ಗಲ್ಸ್ಬಿಟ್ಟು ನೀನು. ಅವಳೇನಿಲ್ಲ, ಆಮೇಲೆ ಸೀರೆ ಬೇಕು, ಅವ್ರು ಬೇಕೇ ಬೇಕು ಅಂತ ಹಠ ಮಾಡ್ತಾಳ ಆಮೇಲೆ.
ಅಯ್ಯೋ, ತಕೊಡೋ ಮರೆಯ, ಎಷ್ಟಿಗೆ ತಕೊಟ್ರೇನು ಕಮ್ಮಿ ಏನದ?
ಏ, ದುಡ್ಡು ಬೇಡವಾ? ಇದು ನನ್ ದುಡ್ಡಲ್ಲ. ನಾನೇಕ ಅಮ್ಮತಾವ ಸಾಲ ಕೇಳಕ್ ಹೋಗಣೆ? ನನ್ ದುಡ್ಡಲ್ಲ ಕಣಕ್ಕ ಇದು.
ಮತ್ತೆ ಇನ್ಯಾರ್ದು?
ಪಾಪ, ಅದೇನೋ ಎಷ್ಟದಕ್ಕೂ ದುಡ್ಡಿಲ್ವಂತೆ, ಅದಕ್ಕೆ ನೆನೆಸ್ಕೊಂಡು 1000 ರೂಪಾಯಿ ಹಾಕ್ಸ್ಬಿಟ್ಟು ಹೋಗಿತ್ತು ಅಕೌಂಟ್ಗೆ. ಇನ್ನು ಅದು ಯಾಕೋ ಬೇಕು ಅಂದ್ಬಿಟ್ಟು ತಿರ್ಗಾ 2000 ರೂಪಾಯ ಅಕೌಂಟ್ಗೆ ಹಾಕ್ಬಿಡು, ಯಶೋದೆ ಅಕೌಂಟ್ಗೆ ಅಂದ್ಬಿಟ್ಟು ತಂದು ಕೊಟ್ಟದೆ ಅಮ್ಮ. ಅಕ್ಕ, ಹೇಳ್ಬೇಡ ಯಾರಿಗೂ.
ಅಯ್ಯ, ನಾನಕಪ್ಪ ಹೇಳನೆ? ನನಗೇನು ಇಲ್ಲಿಂದ ಅಲ್ಲಿಂದ ಇಲ್ಲಿ ತಂದಿಡೋದೇ ಕೆಲಸವಾ? ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಏನು ಅಲ್ಲಿಂದ ಇಲ್ಲಿ ತಂದಿಡೋ ಅಂತ ಬುದ್ಧಿ ಕಲ್ತಿಲ್ಲ ಕಣಪ್ಪ.
ಗೊತ್ತು, ನಮ್ ಕಮಲಕ ಒಳ್ಳೇದು ಅಂದ್ಬಿಟ್ಟು ಯಾರಿಗೂ ಹೇಳಕ್ಕಿಲ್ಲ ಅಂದ್ಬಿಟ್ಟು.
ನಾನು ಯಾಕೆ ಯಾರು ಕೊಟ್ಟು ಹೇಳನೆ? ಹೇಳಕ್ಕಿಲ್ಲ ಕಣ್, ಸುಮ್ಕಿರು. ಹೋಗ ಹಾಕೊಡವು. ಆದ್ರೂ ಅಮ್ಮನ ಬುದ್ಧಿ ಬೇಡವಾ? ಅದು ಹೆಂಗೆ ಮಗಳಿಗೆ ಕತ್ ಕೊಡ್ತಾ ಇದ್ದಾಳೆ ಇವಳು. ಇದೇ ಥರ ಬುದ್ಧಿ ಕಲ್ತಿತ್ತಾನೆ ನಮ್ಮ ಅತ್ತೆ ಹೋಗ ಅಲ್ಲಿ ಸೇರ್ಕೊಂಡಿರೋದು.
ಯಾಕ, ಅದೆಲ್ಲ ನನ್ಗೇನ್ ಗೊತ್ತು? ನನ್ ಕೊಟ್ಟೆ ಮಾತಾಡಿಯ ನೀನು? ಅವ ಅಮ್ಮ ಅಕೌಂಟ್ ಹಾಕೋದ ಕೊಟ್ಟದೆ ಹಾಕ್ತೀನಿ ಅಷ್ಟು ಬಿಟ್ರೆ ನನ್ಗೆ ಯಾಕೆ, ನಿನ್ಗೆ ಯಾಕೆ? ಸುಮ್ನೆ ಹೋಗು ಬಾಯ್ ಮುಚ್ಕೊಂಡು. ನೀನ್ ಸುಮ್ನೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಗಂಟಾಗ ಬುದ್ಧಿ ಜಾಸ್ತಿ ಕಣಕ ನೀನು.
ಇದೆಂತಿಮ ಹಿಂಗಂದಿಯ ನೀನು? ನೀನು ಸರಿ ಬಿಡು. ಎಷ್ಟು ದಿವಸ ಕಂಡಿದ್ಯಾ ನೀನು ತಂದಾಕ ಬುದ್ಧಿಯೇ?
ಸರಿ ಕಣಕ, ನನ್ಗೆ ಗೊತ್ತಾಯ್ತದೆ. ಬ್ಯಾಂಕ್ ಹೋಗಿ ದುಡ್ಡು ಹಾಕ್ಬಿಟ್ಟು ಬರ್ಬೇಕು, ಹೋಯ್ತೀನಿ.
ಹೋಗಪ್ಪ, ಹೋಗ ಹಾಕೊಡೋಗು.
ಹ್ಮ್, ಸರಿ ಆಯ್ತು.
ತಿಮ್ಮ, ನೀನ್ಯಾಕ ಅವಳಿಗೆ ಹೇಳೇ ಬಿಟ್ಟಲ್ಲ?
ಅಯ್ಯೋ ಅಮ್ಮ, ಅಕ್ಕ ಸರಿ ಇಲ್ಲ ಮೇಲೆ ನಾನು ಇರ್ತಿ ಗಂಟೆ ಹಾಕ್ಬಿಟ್ರೆ ಅವಳು ಬೈತಾಳೆ. ನಾನು ಇರ್ತಿ ಕಣಮ್ಮ ಅಕ್ಕ ಅಂದೆ. ಹೇಳಕ್ಕಿ ಹೇಳ್ಬಿಡ ಅಂತ ಅಂದಿನಿ ಕಣ್ಬಿಡು, ಅವಳು ಹೇಳಕ್ಕಿಲ್ಲ ಕತೆ.
ಅಯ್ಯೋ, ಹೇಳ್ದಾನೆ ಇದ್ದಾಳ ಮನೆ ಹಳಿ ಕಣಪ್ಪ. ಮನೆ ಹಳಿ ಅವಳು, ಇಲ್ಲಿಂದ ಅಲ್ಲಿಂದ ಇಲ್ಲಿ ಗಂಟಾಗ್ತಾಳೆ. ನಿನ್ಗೆ ಗೊತ್ತಾದ್ರೆ ಸುಬ್ಬಣ್ಣ ಕೆಂಪಕ್ಕನಿಗೂ ಏನು ನಮ್ಮವ್ವ ಕಾಣ್ದಂಗೆ ಕದ್ದು ಮುದ್ದು ದುಡ್ಡು ಕೊಡ್ತಾಳೆ ಅನ್ಕೊಳಕಿಲ್ವಾ?
ಇಲ್ಲ ಕತೆ, ಹೇಳಕ್ಕಿಲ್ಲ ಕತೆ, ಸುಮ್ಕಿರು. ಯಾಕೆ ಹೇಳಕ್ ಹೋದದು?
ಹ್ಞೂ ಕಾಣೆ ಕಣಪ್ಪ ತಗೆ.
ಯಾಕೆ ಒಂದ್ಸತಿ ಹೇಳ್ಬಿಡಮ್ಮ ನೀನುವೇ, ಹೇಳ್ಬಿಡ ಅಂದ್ಬಿಟ್ಟು ಅಲ್ಲೇ ಒಳಗೆ.
ಸರಿ ಕಣಪ್ಪ, ಆಯ್ತು, ಹೋಯ್ತೀವಿ ಬ್ಯಾಂಕೆ.
ಹ್ಞೂ, ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಆಯ್ತು, ಹೋಗ್ಬಿಟ್ ಬಾ. ಲೇ ಕಮಲಿ, ಕಮಲಿ. ಹ್ಞೂ ನಿಂಗಮ್ಮ, ಏನಮ್ಮ ಇನ್ನೂ ಹೋಗಿಲ್ವಾ? ಅಯ್ಯೋ, ಹೋಯ್ತೇನೆ ಕಣವ. ತಿಮ್ಮ ಏನಂದ? ಏನಂದನು? ಏನು ಅನ್ನಿಲ್ಲ. ಅದೇ ಕಣವ, ದುಡ್ಡಿಗೆ. ಅಲ್ಲ ಕಣಮ್ಮ, ನಾನೇನು ಹೊಟ್ಟೆ ಉರಿ ಮಾಡ್ತಿದ್ನ? ನಿನ್ನ ಮಗಳು ನೀನು ದುಡ್ಡು ಕೊಟ್ರೆ ಕೊಡು, ಬೇಡ ಅಂತ ಹೇಳಿದ್ದನಮ್ಮ. ನಾವು ಹಂಗ ಅನ್ಯಾಯ ಮೋಸ ತಟುವಟ ಕಲ್ತಿದ್ರೆ ನಾವು ಚೆನ್ನಾಗೇ ಇರೋವು ಕಣಮ್ಮ. ನಾವು ಇಲ್ಲಿಂದ ಅಲ್ಲಿಂದ ತಂದಾಕ ಬುದ್ಧಿ ನಾವು ಕಲ್ತೂ ಇಲ್ಲ, ಕಲಿಯೋದು ಇಲ್ಲ. ಪಾಪ, ಈಗ ನಾನು ಚಿನ್ನನ ಆಸೆ ಮಾಡಂಗಲ್ವಮ್ಮ? ನೀನು ಆಸೆ ಮಾಡೋದು, ಆಸೆ ಮಾಡು, ಕೊಡು ನಿನ್ನ ಮಗಳಿಗೆ ಕೊಡು, ಬೇಡ ಅಂತ ಯಾರು ಅಂದಿದಾರಮ್ಮ? ಸುಮ್ಕಿರು. ಅದಕ್ಕೆ ಯಾಕೆ ಎದ್ರಕೊಂಡಿಯ ನೀನು? ನಿನ್ ದುಡ್ಡು ತಾನೆ, ಏನು ಮನೆಯಿಂದ ತಂದು ಕೊಡ್ತಿದ್ದಿ ನೀನು? ಎದ್ರಕೊಳಕ್ ನೀನು ನಿನಗೆ ಬುದ್ಧಿ ಇಲ್ಲ. ರಾಜರಷ್ಟೇ ಕೊಡು ನೀನು ನಿನ್ನ ಮಗಳಿಗೆ, ಬದುಕಲಿ ಪಾಪ, ಚೆನ್ನಾಗಿರ್ಲಿ. ನನಗೆಲ್ಲ ಹೊಟ್ಟೆ ಉರಿ ಮಾಡ ಹೆಂಗ್ಸಲ್ಲ ಕಣಮ್ಮ. ನಿನಗೆ ಹೆಂಗನ್ಸೋದೋ ಏನೋ ಗೊತ್ತಿಲ್ಲ ಒಟ್ಟಿಗೆ ನನ್ನ ಬಗ್ಗೆ. ನಾನು ಆ ಥರ ಮಾತ್ರ ಹೊಟ್ಟೆ ಉರಿ ಮಾಡಕ್ಕಿಲ್ಲಮ್ಮ. ಖುಷಿ ಪಡ್ತೀನಿ ನಾನು. ನೋಡು, ನಮ್ಮ ಉದಿರಿದ್ರೆ ನಮಗೂ ಹಿಂಗೆ ಮಾಡಾರೇನೋ ಅಂತ ಖುಷಿ ಪಡ್ತೀನಿ ಹೊರತು ಹೊಟ್ಟೆ ಉರಿ ಮಾಡಕ್ಕಿಲ್ಲ ಕಣಮ್ಮ ನಾನು. ನೀನು ಏನಾರು ಅನ್ಕೋ, ನನಗೆ ಮಾಡಿದ್ರೆ ಖುಷಿನೇ. ನಮಗೆ ಅಲ್ವಾ, ನಮ್ಗೆ ಆಸೆ ಇರಕ್ಕಿಲ್ವಾ? ಹಂಗೆ ತಾನೇ ಮಕ್ಕನಿಗೂ. ಬಿಡು, ಏನೋ ಅಕ್ಕನ ಕಷ್ಟ ಪಾಪ, ಮನೆ ಬೇರೆ ಕಳ್ಕೊತಂತೆ. ಎಲ್ಲ ವಿಷಯನೂ ಗೊತ್ತಾಯ್ತು ಕಣಮ್ಮ. ನಾನೇನು ಹೇಳಕ್ ಹೋಗಿಲ್ಲ, ಸುಮ್ಕಿರು. ಹಂಗಾರೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ? ಅತ್ತೆ ಕಣಮ್ಮ, ಇಲ್ಲಿ ನಿನಗೆ ಗೊತ್ತಲ್ಲ, ಎಲ್ಲ ಅನ್ಕೊಂಡು ನಮ್ಮ ಸುಬ್ಬ ಸರಿಲ್ಲ, ಆಮೇಲೆ ಮಗಳು ಕಾಸು ಕೊಡ್ತಾಳೆ ಹಂಗೆ ಹಿಂಗೆ ಅಂತ ಅನ್ಕೋತಾನೆ ಅಂತ ಕಣ್ಮಗ. ಇನ್ನೇನು ಇಲ್ಲ, ಅಷ್ಟೇ, ಇನ್ನೇನು ಇಲ್ಲ. ಅದಕ್ಕೆ ಕರ್ಕಂಬ್ಲಿ ಹೇಳ್ಬೇಡ ಕಣವ ಒಂದಮಯ್ಯ. ಅಯ್ಯೋ, ನಾನೇ ಕಮ್ಮ ಹೇಳನೆ, ನಾನೇ ಕೇಳನೆ. ನನಗೆ ಬೇರೆ ಅಮ್ಮ, ನನ್ನ ಕಷ್ಟ ನನಗೆ ಕಣಮ್ಮ. ಇವತ್ತೊಂದು 1000 ರೂಪಾಯಿ ಸಂಘಕ್ಕೆ ಚೀಟಿ ಕಟ್ಬೇಕಾ, ತಲೆ ಕೆಟ್ಟೋದಂಗೆ ಆಗದೆ ಕಣಮ್ಮ. ಎಲ್ಲಿ ಅಂದ್ರೆ ಎಲ್ಲೂ 1 ರೂಪಾಯಿ ಹುಡ್ತಾ ಇಲ್ಲ. ಹಂಗು ತಿಮ್ಮನೆರ್ತಿ ಕೇಳೋದನ್ಕ ಬಂದೆ, ಈಗ ಅವಳು ಕೇಳಿದೆ, ಅವಳು ಇಲ್ಲ ಅಂದ್ಲು ಕಣಮ್ಮ. ತಲೆ ಕೆಟ್ಟೋದಂಗೆ ಆಗದೆ ಕಣಮ್ಮ ನನಗಂತೂ. ಇದ್ರೆ ಕೊಡು, 1000 ರೂಪಾಯಿ ಕೊಟ್ಟನು. ಯಾವ ಕೊಟ್ಟಿವ? ಒಂದು ವಾರ ಬಿಟ್ಟು ಕೊಟ್ಟನು ಕೊಡಮ್ಮ. ಸರಿ ಆಯಿತು, ಕಾಸು ಕೊಡ್ತೀನಿವ. ಹೇಳ್ಬೇಡ ಕಣ್ಮಗ ನೀನು.
ಆಯ್ತು ಕಣಮ್ಮ, ನಾನೇ ಕೇಳಕ್ ಹೋಗನೆ, ಹೇಳಕ್ಕಿಲ್ಲಕ್ಕ, ಸುಮ್ಕಿರು, ಎದ್ರಕಬೇಡ. ಹ್ಞೂ ಸರಿ ಕಣವ, ಆಯ್ತು. ಮನೆ ತಗ ಬಾ, ಕೊಟ್ಟನ್ ಕಾಸಿಲ್ಲ ಇಲ್ಲಿ. ಅಮ್ಮ, ನಿಮ್ಮ ಮನೆ ತಗ ಬಂದ್ರೆ ಅನುಮಾನ ಪಡ್ತಾರೆ, ನೀನೇ ತಂದು ಕೊಟ್ಬಿಡು. ಆಯ್ತು ಬಿಡು. ಹೊಲ್ತಕ್ ಹೋದಿ ಇವತ್ತು? ಹ್ಞೂ, ಹೊಲ್ತಕ್ ಹೋಯ್ತೀನಿ, ಸಂಜೆ ಮೇಲೆ ಸಂಘ ಕತೆ ಹೊಲ್ತಾಗಿರ್ತೀನಿ, ಕೊಡಮ್ಮ. ಹ್ಞೂ, ತಂದು ಕೊಡ್ತೀನಿ ಬಿಡವ, ತಂದು ಕೊಡ್ತೀನಿ. ಹೇಳ್ಬಿಡಕನ್ ಮಗ ಈ ವಿಷಯವೇ. ಅಯ್ಯೋ, ನಾನೇ ಕೇಳಕ್ ಹೋಗನಮ್ಮ. ಅಯ್ಯೋ ಹೋಗು ಪಾಪ. ಅಯ್ಯೋ, ನಿನ್ ಖುಷಿ ನೋಡಿದ್ರೆ ನಿನ್ನ ನಮ್ಮ ಓದಿರು ಇದ್ರೆ ನಮ್ಗೆ ಹಿಂಗೆ ಮಾಡಾರೇನೋ ಅಂತ ಎಷ್ಟು ಖುಷಿ ಆದದು, ಭಾಳ ಖುಷಿ ಆಯ್ತದೆ. ಅದಕ್ಕೆ ನಾನು ಹೇಳ್ಬಿಟ್ರೆ ಮನ್ಸೆ ಅದನಮ್ಮ ನಾನು ಹೇಳ್ತೀಯಲ್ಲ ನೀನು. ನಾನು ಹೇಳಕ್ಕಿಲ್ಲ ಕಣಮ್ಮ, ಹಂಗೆಲ್ಲ ತಟ್ಕೊಂಡು ತಟ್ಬಿಟ್ಟದ ಬುದ್ಧಿ ಇಲ್ಲ ಕಣಮ್ಮ ನನ್ನಲ್ಲಿ. ನೀವು ಹಂಗೆ ಅನ್ಕೊಳ್ಳೋದು ಅಷ್ಟೇ. ನಾನು ಹಂಗೆಲ್ಲ ತಂದ ತಮಾಷೆ ನೋಡಕ್ಕಿಲ್ಲ. ಪಾಪ ನಮ್ಮಂಗೆ ಅಲ್ವಮ್ಮ ನೀವೇ, ನಿಮ್ಗೂ ಆಸೆ ಆಕಾಂಕ್ಷೆ ಇರಕ್ಕಿಲ್ವಾ? ನನ್ನ ಮಗಳು ಕೊಡಬೇಕು ಬಿಡಬೇಕು ಅಂತ. ಕೊಡೋದಿದ್ರೆ ರಾಜರಷ್ಟೇ ಕೊಡಮ್ಮ, ಏನು ಎದ್ರುಕ? ಏನು ಅವ್ರ ದುಡ್ಡ ನಿಮ್ಮ ದುಡ್ಡು ತಾನೇ? ಅಯ್ಯೋ, ಹೋಗು, ಅವ್ರ ಬೇಕಾದಂಗೆ ಹೋಟ್ಲಲ್ಲಿ ಸಂಪಾದನೆ ಮಾಡ್ತಾರೆ. ಯಶೋದಿಗೆ ಪಾಪ ಎಲ್ಲಿದ್ದದು ಎಲ್ಲಿದ್ದದು ಹೇಳು, ಎಲ್ಲಿ ಬಂದದು? ಸುಮ್ಮನೆ ಕೊಡಮ್ಮ, ಮಾಡಮ್ಮ ನೀನು, ಮಾಡು ಮಟ್ಟು. ಸುಮ್ಮನೆ ತಲೆಗೆಡ್ಸ್ಕೊಬೇಡ ನೀನು. ನಿನ್ನ ಮಗಳು ಬಿಟ್ಟುಡು ಅಂತ ಹೇಳಕ್ಕಾಗ್ತದಮ್ಮ? ಹೇಳ್ತೀಯಲ್ಲ ನೀನು. ಅಯ್ಯ ಬಿಡಮ್ಮ, ನಾನಂತೆ ಬುದ್ಧಿ ಎಲ್ಲ ಕಲ್ತಿಲ್ಲ ಕಣಮ್ಮ. ನೀನು ಏನಾರ ಅನ್ಕೋ, ನಮಗೆ ಎಲ್ಲರೂ ಚೆನ್ನಾಗಿರ್ಬೇಕು. ನಾನೇ ಅತ್ತೆ ಬಿಟ್ಟೆ ಕಣಮ್ಮ. ಯಶೋದಿಗೆ ಮನೆ ಹಿಂಗೆ ಕಳ್ಕೊಳ್ಳಂತೆ ಅಂದ ತಕ್ಷಣ, ಅಯ್ಯೋ ಪಾಪ ಒಳ್ಳೆ ಹೆಣ್ಣು, ಆರ್ಕು ಓದ್ದಲ್ಲ ಮುರುಗ್ ಬಂದಲ್ಲ ಅಂತ ಹೆಣ್ಣಿಗೆ ಹಿಂಗೆ ಮೋಸ ಅನ್ಯಾಯ ಆಗೋಯ್ತಲ್ಲ ಅಂದ್ಬಿಟ್ಟು ನಮ್ಮ ಹೊಟ್ಟೆರ್ ಮುಂದ್ಗಡೆ ಕೂತ್ಕೊಂಡು ಹೊತ್ಬಿಟ್ಟೆ. ಅವರೇ ಸುಮ್ಮನೆ ಅಂತ ಸಮಾಧಾನ ಮಾಡಿದ್ರು. ಹಂಗೆ ನನ್ನಲ್ಲಿ ಅಮ್ಮ ವರ್ಮ ಎಲ್ಲ ಬಳ ಬಳ ಬೊಗಳ್ತೀನಿ ಅಷ್ಟು ಬಿಟ್ರೆ ನಾನು ಯಾವುದೇ ವರ್ಮ ಕರ್ಬುಲ್ತನ, ಹೊಟ್ಟೆ ಉರಿ ಈ ಥರ ಬುದ್ಧಿಗಳು ನಾನು ಕಲ್ತೇ ಇಲ್ಲ ಕಣಮ್ಮ. ಅದಕ್ಕೆ ಭಗವಂತ ಎಲ್ಲಾರು ಯಾರು ನನಗೆ ದಾರಿ ತೋರ್ತಾನೆ. ಈಗ ನೋಡು, ಸಂಘಕ್ಕಿಲ್ಲ ಅಂತ ಪರದಾಡ್ತಿದೆ, ನೀನೇ 1,000 ರೂಪಾಯಿ ಕೊಡ್ತೀನಿ ಅಂತ ಅಂದಿಲ್ವಾ? ಹಂಗೆ ಕಣಮ್ಮ. ಸರಿಯವ, ಹೊಸ ಇಟ್ಕೊಂಡು ಬರ್ತೀನಿ ಹೊಲ್ತಕ್ಕೆ, ಹೊಲ್ತ ಕೊಡ್ತೀನಿ ಕಾಸ, ಸರಿಯಾ? ಹ್ಞೂ ಸರಿ ಕಣಮ್ಮ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.